Mangaluru ಇನಲ್ಲಿ ಮಳೆ ಕಡಿಮೆ ಆಗಿದ್ರೂ ಮಳೆಯ ಅವಾಂತರ ದಿನದಿಂದ ದಿನಕ್ಕೆ ಹೆಚ್ಚಾಗ್ತದೆ. ಸಾಕಷ್ಟು ಕಡೆಗಳಲ್ಲಿ ಮನೆ ಕುಸಿತಾಗಿರುವಂಥದ್ದು, ಗುಡ್ಡ ಕುಸಿತಾಗಿರುವಂಥದ್ದು. ಈಗ ಮುಂದುವರೆದ ಭಾಗವಾಗಿ ಮಂಗಳೂರಿನ ಬಂಗ್ರ ಕೂಳೂರು ಸಮೀಪದಲ್ಲಿ ರಸ್ತೆಯೊಂದು ಕುಸಿದು ಬಿದ್ದಿರುವಂಥದ್ದನ್ನು ನಾವು ಗಮನಿಸ್ಬೋದು. ಮಂಗಳೂರಿನ ಬಂಗ್ರ ಕೂಳೂರು ಸಮೀಪದಲ್ಲಿ ಸುಮಾರು ಒಂದು 10ಕ್ಕೂ ಅಧಿಕ ಮನೆಗಳಿರುವಂಥದ್ದು. ಜೊತೆಗೆ ಇಲ್ಲಿನ AJ ಇನ್ಸ್ಟಿಟ್ಯೂಷನ್ಗೆ ಹೋಗುವಂಥ ಒಂದು ರಸ್ತೆ ಇದು, ಪ್ರಮುಖ ರಸ್ತೆ. ಈ ರಸ್ತೆ ಕಳೆದ ಕೆಲ ದಿನಗಳಿಂದ ಬಿರುಕು ಬಿಡ್ತಾ ಇತ್ತು. ಈಗ ಏಕಾಏಕಿಯಾಗಿ ಇವತ್ತು ಇದು ಬಿದ್ದಿರುವಂಥದ್ದು, ಸಂಪೂರ್ಣವಾಗಿ ಕುಸಿದು ಬಿದ್ದಿದೆ. ಹಾಗಾಗಿ ಇದರಲ್ಲಿ ಯಾವುದೇ ರೀತಿಯಾದಂಥ ಸಂಚಾರಕ್ಕೆ ವ್ಯವಸ್ಥೆ ಆಗೋದಿಲ್ಲ. ಹಾಗಾಗಿ ಸಂಚಾರವನ್ನು ಸ್ಥಗಿತಗೊಳಿಸಲಾಗಿದೆ. ಸುಮಾರು ಕೆಲವೊಂದು ವರ್ಷಗಳಿಂದ ಹಿಂದೆ ಆಗಿರುವಂಥ ತಡೆಗೋಡೆ, ಇದರ ಪಕ್ಕದಲ್ಲಿರುವಂಥ ರಾಜಕಾಲುವೆ ಏನಿದೆ ಇದು ನಿರಂತರವಾಗಿ ಮಳೆಗಾಲದಲ್ಲಿ ತುಂಬಿ ಹರಿಯುತ್ತದೆ. ಹಾಗಾಗಿ ಅದಕ್ಕೆ ಕಟ್ಟಿರುವಂಥ ತಡೆಗೋಡೆ ಏನಿದೆ ಬಹಳಷ್ಟು ಕೆಲವಾರು ವರ್ಷಗಳ ಹಿಂದೆ ಕಟ್ಟಿರುವಂಥ ಒಂದು ತಡೆಗೋಡೆ. ಹಾಗಾಗಿ ನಿರಂತರವಾಗಿ ಮಣ್ಣು ನೀರಿನ ಜೊತೆಗೆ ಹೋಗ್ತಾ ಇರುವಂಥ ಕಾರಣಕ್ಕಾಗಿ ಈ ಒಂದು ತಡೆಗೋಡೆ ಕುಸಿತಾ ಇತ್ತು. ಅದರ ಬೆನ್ನಲ್ಲೇ ಈಗ ಇಲ್ಲಿರುವಂಥ ಒಂದು ರಸ್ತೆ ಏನಿದೆ ಸಂಪೂರ್ಣವಾಗಿ ಕುಸಿದು ಬಿದ್ದಿದೆ. ಹಾಗಾಗಿ ಇಲ್ಲಿನ ಸಾಕಷ್ಟು ಮನೆಗಳಿಗೂ ತೊಂದರೆ ಆಗುವಂಥ ಭೀತಿ ಎದುರಾಗಿದೆ. ನಮ್ಮ ಜೊತೆ ಇಲ್ಲಿನ ಸ್ಥಳೀಯ ಕಾರ್ಪೊರೇಟರ್ ಕಿರಣ್ ಅವರಿದ್ದಾರೆ. ಕಿರಣ್, ಇದೊಂದು ರಸ್ತೆಯಿಂದ ಏನು ಎಷ್ಟು ಮನೆಗಳಿತ್ತು, ಯಾವ ಕಾರಣಕ್ಕಾಗಿ ಈ ರೀತಿ ಆಯಿತು?
ಇದು ಬಂಗ್ರ ಕೂಳೂರಿನಲ್ಲಿರುವಂಥ 4th mile ರಸ್ತೆ. ಈ ಏರಿಯಾದ್ದು ಏನು ದೊಡ್ಡದಾದ ರಾಜಕಾಲುವೆ ಇದು ಈ ಕೊಟ್ಟಾರ ಚೌಕಿಯ ರಾಜಕಾಲುವೆ. ಈ ಆಕಾಶ್ ಭವನ ಏರಿಯಾ ನೀರು ಇರ್ಬೋದು, ಮಳೆಯ ನೀರು ಇರ್ಬೋದು, ಅಥವಾ ಕೊಟ್ಟಾರ ಆ ಕಡೆಯಿಂದ ಇರ್ಬೋದು, ಈ ಕಡೆ ಕೋಡಿಕಲ್ಲಿಂದ ಎಲ್ಲ ಬರುವಂಥ ನೀರು, ಕೊಟ್ಟಾರ ಚೌಕಿಯಿಂದ ಬರುವಂಥ ನೀರು ಈ ರಾಜಕಾಲುವೆಯಿಂದ ಹರಿದು ಹೋಗಿ ಅದು ಫಲ್ಗುಣಿ ನದಿಗೆ ಸೇರುವಂಥದ್ದು ದಂಬೆಲ್ನಲ್ಲಿ. ಸುಮಾರು ಒಂದು ವಾರ ಹಿಂದೆ ಇಲ್ಲಿ ಸ್ವಲ್ಪ ಒಂದು ಸಣ್ಣದಾದ ಬಿರುಕು ಬಿದ್ದಿತ್ತು ಈ ರಸ್ತೆಯಲ್ಲಿ. ನಾನು ಇಮಿಡಿಯೇಟ್ ಆಗಿ ಕಮಿಷನರ್ ಅವರಿಗೆ ತಿಳಿಸಿದ್ದೆ. ಅದಕ್ಕೆ ಮುಂಜಾಗ್ರತವಾಗಿ ನಾವು ಏನು ಸ್ಯಾಂಡ್ ಬ್ಯಾಗ್ ಏನು ಅಗತ್ಯ ಇದೆ, ಯಾರು ಕೂಡ ಅದರ ಸೈಡಿಂದ ಹೋಗಬಾರ್ದು, ದೊಡ್ಡದಾದ ವೆಹಿಕಲನ್ನು ಬಿಡಬಾರ್ದು ಎಂಬ ಮಾಹಿತಿಯನ್ನು ಕೊಟ್ಟು ಅದನ್ನು ಆ ವ್ಯವಸ್ಥೆ ಮಾಡಿದ್ವಿ. ಇಮಿಡಿಯೇಟ್ ಆಗಿ ನಾವು ಒಂದು 3 ದಿವಸ ಹಿಂದೆ ಮೆಸ್ಕಾಂನ ಕಂಬಗಳೇನಿತ್ತು, ಎಲೆಕ್ಟ್ರಿಕಲ್ ಪೋಲ್ಸ್ಗಳಿತ್ತು, ಅದನ್ನು ಕೂಡ ನಾವು ಶಿಫ್ಟ್ ಮಾಡಿ ಒಂದು 8 ಕಂಬವನ್ನು ಶಿಫ್ಟ್ ಮಾಡಿದ್ವಿ. ಯಾಕಂದರೆ ಇನ್ನೊಂದು ಭಾಗಕ್ಕೆ ಶಿಫ್ಟ್ ಮಾಡಿ ರೋಡಿನ ಈ ಕಡೆ. ಆದರೆ ಇವತ್ತು ಬೆಳಿಗ್ಗೆ ಕೂಡ ನನಗೆ ಸ್ಥಳೀಯರು ಫೋನ್ ಮಾಡಿದರು. ಫೋನ್ ಮಾಡಿ ಹೇಳಿದರು ಅದು ಬಿರುಕು ಹೆಚ್ಚಾಗ್ತಾ ಉಂಟು ಅಲ್ಲಿ. ಸೊ ಇಮಿಡಿಯೇಟ್ ಆಗಿ ನಾನು ನಮ್ಮ ಕ್ಷೇತ್ರದ ಶಾಸಕರ ಡಾಕ್ಟರ್ ವೈ ಭರತ್ ಶೆಟ್ಟಿ ಹಾಗೆ ಅದೇ ರೀತಿ ನಮ್ಮ ಮೇಯರ್ ಆಗಿ ಸುಧೀರ್ ಶೆಟ್ಟಿ ಕನ್ನೂರ್ ಅವರಿಗೆ ಕೂಡ ಇದನ್ನು ತಿಳಿಸಿದೆ. ಅವರು ಇಮಿಡಿಯೇಟ್ ಆಗಿ ಕಮಿಷನರ್ಗೆ ತಿಳಿಸಿ ಇಮಿಡಿಯೇಟ್ ಆಕ್ಷನ್ ತಗೊಳ್ಬೇಕಂತ ಹೇಳಿದಂತ ಕಮಿಷನರ್ ಕೂಡ ವಿಸಿಟ್ ಮಾಡಿದ್ದಾರೆ. ನಾವು ಬರುವಂಥ ಹೊತ್ತಿಗೆ ಅದು ಟೋಟಲ್ ಆಗಿ ಕೊಲ್ಯಾಪ್ಸ್ ಆಗಲಿಕ್ಕೆ ಶುರುವಾಯಿತು. ಈಗ ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಇದು ಟೋಟಲ್ ಆಗಿ ಬೀಳುವಂಥ ಪರಿಸ್ಥಿತಿಯಲ್ಲಿದೆ. ಈ ರಸ್ತೆಯಿಂದ ಒಂದು ಸುಮಾರು ಒಂದು 8-10 ಮನೆಗೆ ಇದೇ ಒಂದು ರಸ್ತೆ. ಈ ರಸ್ತೆ ಎಂಡ್ ಆಗುವಂಥದ್ದು AJ engineering ಕಾಲೇಜಿನವರ ಕ್ಯಾಂಪಸ್ಗೆ. ನಾವು ಈಗ ಪರ್ಯಾಯವಾಗಿ ಮನೆಯವರಿಗೆ ಬೇಕಾಗಿರುವಂಥ ರಸ್ತೆ ವ್ಯವಸ್ಥೆಯನ್ನು ಕೋಡಿಕಲ್ನ ಇನ್ನೊಂದು ಕಡೆಯಿಂದ 10ನೇ ಕ್ರಾಸ್, ಅದು ಕೂಡ AJ ಕಾಲೇಜಿಗೆ ಬರುವಂಥ ಅವರ ಪ್ರಿಮೈಸಸ್ಗೆ ಬರುವಂಥ ರಸ್ತೆಯಲ್ಲಿ ನಾವು ಈಗಾಗಲೇ AJ ಕಾಲೇಜವರ ಹತ್ರ ಮಾತಾಡಿ ಅವರ ಏನು ಕ್ಯಾಂಪಸ್ ಒಳಗಡೆಯಿಂದ ಬರುವಂಥ ವ್ಯವಸ್ಥೆಯನ್ನು AJ engineering ಕಾಲೇಜಿನವರು ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ಮನೆಯವರಿಗೆ ಬರುವಂಥ ವ್ಯವಸ್ಥೆಯನ್ನು ಈಗಾಗಲೇ ಮಾಡಿ ಆಗಿದೆ. ಆದರೆ ಈ
ಈಗ ಈ ರಸ್ತೆಯನ್ನು ದುರಸ್ತಿಪಡಿಸಬೇಕಿದ್ರೆ ಪಕ್ಕದ ರಾಜಕಾಲುವೆಗೆ ತಡೆಗೋಡೆ ಆಗಬೇಕು, ಅದರ ಕೆಲಸ ಆಗುತ್ತಾ?
ಹೌದು, ಈಗ ಏನಾಗಿದೆ ಅಂದರೆ ಈ ರಾಜಕಾಲುವೆಯಲ್ಲಿ ಇರುವಂಥ ತಡೆಗಳು ನಾವು ನೋಡ್ಬೋದು. ಇದು ಕಪ್ಪು ಕಲ್ಲಲ್ಲಿ ಕಟ್ಟಿರುವಂಥದ್ದು, ಸುಮಾರು ಒಂದು 15-20 ವರ್ಷ ಹಿಂದೆ ಕಟ್ಟಿರುವಂಥದ್ದು. ಈಗ ನೀರಿನ ಪ್ರಮಾಣ ಹೆಚ್ಚಾಗ್ತಾ ಉಂಟು. ಯಾಕಂದರೆ ಎಲ್ಲ ಕಡೆ ನಾವು ನೋಡ್ತಾ ಇದ್ದೇವೆ, ಎಲ್ಲ ಲ್ಯಾಂಡ್ ಫಿಲ್ ಆದ ಕಾರಣ ಭೂಮಿ ನೀರನ್ನು ಎಳೀತಾ ಇಲ್ಲ, ಎಲ್ಲ ರಾಜಕಾಲುವೆ ಬರ್ತಾ ಇದೆ. ನೀರಿನ ಪ್ರಮಾಣ ಹೆಚ್ಚಾದ ಕಾರಣ ಅದರದ್ದು ಏನು ಆ ಸ್ಟ್ರೆಂತ್ ಸಾಕಾಗ್ತಾ ಇಲ್ಲ, ಅದು ಬೀಳ್ತಾ ಇದೆ. ಈಗಾಗಲೇ ಕಮಿಷನರ್ ಅವರು ಬಂದು ಸುಮಾರು ಒಂದು 350 ಮೀಟರ್ನ ಈ ರಸ್ತೆ ಸುಮಾರು ಒಂದು 100 ಮೀಟರ್ ಈಗಾಗಲೇ ಬಿದ್ದಿದೆ. ಇದು ಇನ್ನೂ ಕೂಡ ಅದು ಮುಂದೆ ಬೀಳುವಂಥ ಪರಿಸ್ಥಿತಿಯಲ್ಲಿದೆ. ಎಲ್ಲ ಇದನ್ನು 350 ಮೀಟರ್ ಕೂಡ ಅವರು ಎಸ್ಟಿಮೇಷನ್ ಮಾಡಲಿಕ್ಕೆ ಹೇಳಿದ್ದಾರೆ. ಏನು ರಿಟೈನಿಂಗ್ ವಾಲನ್ನು ಕಾಂಕ್ರೀಟ್ ರಿಟೈನಿಂಗ್ ವಾಲನ್ನಾಗಿ ಮಾಡಿ ಅದರ ನಂತರ ಈ ರಸ್ತೆಯನ್ನು ಕೂಡ ಕಾಂಕ್ರೀಟ್ ರಸ್ತೆಯನ್ನಾಗಿ ಮಾಡೋದಾಗಿ ಈಗಾಗಲೇ ಮೇಯರ್ ಹಾಗೂ ನಮ್ಮ ಶಾಸಕರು ಅವರ ಹತ್ರ ಮಾತಾಡಿ ಭರವಸೆಯನ್ನು ಈಗಾಗಲೇ ಕೊಟ್ಟಿದ್ದಾರೆ.
ಈಗ ಸದ್ಯದ ಮಟ್ಟಿಗೆ ಈ ರಸ್ತೆಯನ್ನು ನೋಡೋದಿದ್ರೆ ಇದರ ಪಕ್ಕದಲ್ಲಿರುವಂಥ ರಾಜಕಾಲುವೆ ಏನಿದೆ ಅದರಲ್ಲಿ ನಿರಂತರವಾಗಿ ನೀರು ಹರಿತದೆ. ಬಹಳಷ್ಟು ವೇಗವಾಗಿ ಮಳೆ ಬಂದಂಥ ಸಂದರ್ಭದಲ್ಲಿ ಇದು ನದಿಗೆ ಸೇರ್ಲಿಕ್ಕೆ ಹೋಗುವಂಥ ಒಂದು ರಾಜಕಾಲುವೆ. ಹಾಗಾಗಿ ಅದರ ಅಡಿಭಾಗದಲ್ಲಿರುವಂಥ ಏನು ತಡೆಗೋಡೆ ಇತ್ತು, ಅದು ಬಹಳಷ್ಟು ಸುಮಾರು 20 ವರ್ಷಗಳ ಹಿಂದಿನ ಒಂದು ತಡೆಗೋಡೆ. ಹಾಗಾಗಿ ಅದು ಕುಸಿಯುವಂಥ ಭೀತಿ ಇತ್ತು, ಅದು ಈಗ ಕುಸಿದಿದೆ. ಅದರ ಪಕ್ಕದಲ್ಲಿರುವಂಥ ರಸ್ತೆ ಈಗ ಸಂಪೂರ್ಣವಾಗಿ ಕುಸಿದು ಬಿದ್ದಿದೆ. ಹಾಗಾಗಿ ಮಳೆ ನಿಂತ ಬಳಿಕ ಇದಕ್ಕೆ ಬೇಕಾದಂಥ ಪರ್ಯಾಯ ವ್ಯವಸ್ಥೆಯನ್ನು ಮಾಡ್ತೇವೆ ಅನ್ನುವಂಥದ್ದನ್ನು ಸ್ಥಳೀಯ ಶಾಸಕರು ಜೊತೆಗೆ ಮಹಾನಗರ ಪಾಲಿಕೆ ಹೇಳಿರುವಂಥದ್ದು. ಹಾಗಾಗಿ ಮುಂದೆ ಮಳೆ ಕಡಿಮೆ ಆದ ಬಳಿಕ ಇದಕ್ಕೆ ಕಾಂಕ್ರೀಟ್ ರಸ್ತೆಯಾಗಿ ಮತ್ತೆ ಅದರ ತಡೆಗೋಡೆಯನ್ನು ನಿರ್ಮಾಣ ಮಾಡುವ ಕೆಲಸವನ್ನು ಮಾಡಲಿಕ್ಕೆ ಪಾಲಿಕೆ ಮುಂದಾಗಿರುವಂಥದ್ದು. ಕ್ಯಾಮ್ರಾಮ್ಯಾನ್ ನಿಶಾಂತ್ ಜೊತೆ ಸುಕ್ಪಾಲ್ ಪೊಳಲಿ, Public TV, Mangaluru.